ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಇವತ್ತಿನ ವಿಡಿಯೋ ಕಿವಿಯ ತೊಂದರೆ ಇರೋ ಎಲ್ರಿಗೂ ಹೆಲ್ಪ್ ಆಗುತ್ತೆ. ಕೆಲವ್ರಿಗೆ ಕಿವಿ ಫುಲ್ಲು ಕಟ್ಕೊಂಡಂಗಾಗಿರುತ್ತೆ, ಆ ಸರಿಯಾಗಿ ಕೇಳಿಸ್ತಾ ಇರೋದಿಲ್ಲ, ಸೌಂಡ್ ಬಂದಂಗ ಆಗ್ತಿರುತ್ತೆ, ಏನೋ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗ್ತಿರುತ್ತೆ ಕಿವಿಯ ಭಾಗದಲ್ಲಿ. ಆ ರೀತಿ ಸಮಸ್ಯೆ ಏನಾದ್ರೂ ಇದ್ರೆ ಸಿಂಪಲ್ ಆಗಿರೋ ಎಕ್ಸಸೈಸ್ ನ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನ ಮಾಡಿದ ತಕ್ಷಣ ನಿಮ್ಗೆ ರಿಲೀಸ್ ರಿಲೀಫ್ ಅನ್ಸುತ್ತೆ. ಇದನ್ನ ನೀವು ಸ್ವಲ್ಪ ದಿನ ಟ್ರೈ ಮಾಡ್ಬಿಟ್ರೆ ಸಾಕು. ಇದು ಕ್ಲಿಯರ್ ಆಗೋವರೆಗೂ ನೀವು ಟ್ರೈ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಕ್ಲಿಯರ್ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಇದರಿಂದ ನಿಮ್ಗೆ ರಿಸಲ್ಟ್ ಸಿಗುತ್ತೆ. ಒಬ್ಬೊಬ್ರಿಗೆ ಮಾಡಿದ ತಕ್ಷಣ ರಿಲೀಫ್ ಅನ್ಸ್ಬೋದು, ಒಬ್ಬೊಬ್ರಿಗೆ ಒಂದ್ ಎರಡ್ ಮೂರ್ ದಿನ ಆದ್ಮೇಲೆ ರಿಲೀಫ್ ಅನ್ಸ್ಬೋದು, ಒಬ್ಬೊಬ್ರಿಗೆ ಒಂದ್ ವಾರ ಬೇಕಾಗಬಹುದು. ನೀವು ಟ್ರೈ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅಂತೂ ಸಿಗುತ್ತೆ. ಯಾವುದೇ ಖರ್ಚಿಲ್ಲ, ಯಾವುದೇ ಮಾತ್ರೆ ಔಷಧಗಳನ್ನ ತಗೊಳ್ಳೋ ಅವಶ್ಯಕತೆ ಇಲ್ಲ. ನ್ಯಾಚುರಲ್ ಆಗಿ ನಿಮ್ಮ ಕಿವಿಯ ತೊಂದರೆಗಳನ್ನ ನೀವು ಹರ್ಸ್ಕೊಬಹುದು. ನಿಮ್ಮ ಕಿವಿ ಕಟ್ಕೊಂಡಂಗಾಗಿದ್ರೆ, ಸೌಂಡ್ ಬರ್ತಾ ಇದ್ರೆ, ಕಿವಿಯ ತೊಂದರೆ ಏನೇ ಇರ್ಲಿ, ಈ ಎಕ್ಸಸೈಸ್ ಅನ್ನ ಮಾಡಿ ಖಂಡಿತವಾಗ್ಲೂ ಕ್ಲಿಯರ್ ಆಗುತ್ತೆ. ಹೇಗ್ ಮಾಡೋದು ಅಂತ ನಾನು ಇವಾಗ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ಚಾನಲ್ ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಲ್ವಾ ನೀವು? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಮೊದಲನೇ ಎಕ್ಸಸೈಸು, ನಿಮ್ಮ ಈ ಬಾಯಿಯನ್ನ ಸ್ವಲ್ಪ ದೊಡ್ಡದಾಗಿ ಓಪನ್ ಮಾಡಬೇಕು. ಬಾಯಿಗೂ ಕಿವಿಗೂ ಏನಪ್ಪಾ ಸಂಬಂಧ ಅಂತ ನೀವು ಯೋಚನೆ ಮಾಡ್ಬೋದು. ನೀವು ಎಕ್ಸಸೈಸ್ನ ಮಾಡಿದ್ರೆ ನಿಮ್ಗೆ ಈ ಭಾಗದಲ್ಲೆಲ್ಲ ಫೀಲ್ ಆಗತ್ತೆ. ನಿಮ್ಮ ಕಿವಿಯ ಒಂದು ನರಗಳಿಗೆ, ಆ ಮಸಲ್ಸ್ಗೆಲ್ಲ ಒಂದು ಒಳ್ಳೆ ಎಕ್ಸಸೈಸ್ ಆಗತ್ತೆ. ನೀವು ಬಾಯಿಯನ್ನ ದೊಡ್ಡದಾಗಿ ಓಪನ್ ಮಾಡಬೇಕು. ನೋಡಿ, ಈ ರೀತಿ ಸ್ವಲ್ಪ ಪ್ರೆಷರ್ ಕೊಟ್ಟು ಬಾಯಿಯನ್ನ ಓಪನ್ ಮಾಡಬೇಕು. ಒಂದು ಟೆನ್ ಟೈಮ್ಸ್ ಈ ರೀತಿ ಮಾಡಬೇಕು ನೀವು. ನೋಡಿ, ಈ ರೀತಿ ಸ್ವಲ್ಪ ದೊಡ್ಡದಾಗಿ ಓಪನ್ ಮಾಡಬೇಕು, ಪ್ರೆಷರ್ ಕೊಟ್ಟು ಓಪನ್. ಸುಮ್ಮನೆ ಈಗ ಓಪನ್ ಮಾಡಿದ್ರೆ ನಿಮ್ಗೆ ಏನು ಫೀಲ್ ಆಗಲ್ಲ. ಸ್ವಲ್ಪ ಟೈಟ್ ಆಗಿ ಪ್ರೆಷರ್ ಕೊಟ್ಟು ಓಪನ್ ಮಾಡಬೇಕು ಸ್ನೇಹಿತರೆ. ನಿಮ್ಗೆ ಈ ಭಾಗ ಈ ಭಾಗ ಎಲ್ಲ ಫೀಲ್ ಆಗ್ಬೇಕು, ಆ ರೀತಿ ನೋಡ್ಕೊಂಡು ನೀವು ಮಾಡ್ಬೇಕು. ಈ ರೀತಿ ಒಂದು ಟೆನ್ ಟೈಮ್ಸ್ ಮಾಡಿ. ಈಗ ಎರಡನೇ ಎಕ್ಸಸೈಸು, ಇದು ಕೂಡ ತುಂಬಾ ಸಿಂಪಲ್ ಆಗಿದೆ. ನಿಮ್ಮ ಬಾಯಿಯನ್ನ ನೀವು ಸೈಡಿಗೆ ಸ್ಟ್ರೆಚ್ ಮಾಡ್ಬೇಕು. ನೋಡಿ, ಈ ರೀತಿ ಈ ರೀತಿ ಸ್ಟ್ರೆಚ್ ಮಾಡಿದಾಗ ನಿಮ್ಗೆ ಈ ಸೈಡ್ ಎಲ್ಲ ಫೀಲ್ ಆಗುತ್ತೆ. ಆ ನಿಮ್ಗೆ ಏನಾದ್ರು ಕಿವಿಯೆಲ್ಲ ಕಟ್ಕೊಂಡಂಗ್ ಆಗಿದ್ರೆ, ಕಿವಿಯಲ್ಲಿ ಏನಾದ್ರು ದೋಷಗಳಿದ್ರೆ, ತೊಂದರೆಗಳಿದ್ರೆ ನಿವಾರಣೆ ಆಗೋದಕ್ಕೆ ಇದು ತುಂಬಾನೇ ಸಹಾಯ ಮಾಡುತ್ತೆ. ನಂತರ ಈಗ ಮೂರನೇ ಎಕ್ಸಸೈಸು, ನೀವು ನಿಮ್ಮ ಬಾಯಿಯಲ್ಲಿ ಉಸಿರನ್ನ ಪೂರ್ತಿ ತುಂಬ್ಕೋಬೇಕು. ಉಸಿರನ್ನ ಬಾಯಿ ಒಳಗಡೆ ಹ್ಮ್ ಈ ರೀತಿ ತುಂಬ್ಕೋಬೇಕು. ಮೂಗುನ ಈ ರೀತಿ ಕ್ಲೋಸ್ ಮಾಡ್ಬೇಕು. ಎರಡು ಕೈಯಿಂದ ಮೂಗುನ ಕ್ಲೋಸ್ ಮಾಡ್ಬಿಟ್ಟು ಮೇಲೆ ಈ ತರ ತಲೆ ಎತ್ತಿ ನಿಂತ್ಕೋಬೇಕು. ನಿಮ್ಗೆ ಎಷ್ಟೊತ್ತು ಹೋಲ್ಡ್ ಮಾಡಿ ಇಟ್ಕೊಳ್ಳೋಕೆ ಸಾಧ್ಯ ಆಗುತ್ತೋ ಅಷ್ಟೊತ್ತು ಹೋಲ್ಡ್ ಮಾಡಿ ಇಟ್ಕೊಳ್ಳಿ. ಮತ್ತೆ ವಾಪಸ್ ಬಂದು ಉಸಿರನ್ನ ಹೊರಗಡೆ ಹಾಕ್ಬೇಕು. ಆ ರೀತಿ ಮಾಡಿ. ತುಂಬಾ ಕಷ್ಟಪಟ್ಟು ಬಾಯಿನ ಹಾಗೆ ಕ್ಲೋಸ್ ಮಾಡಿ ಇಟ್ಕೊಂಡು, ಮೂಗುನು ಕ್ಲೋಸ್ ಮಾಡಿ ಇಟ್ಕೊಂಡೆಲ್ಲ ಟ್ರೈ ಮಾಡಕ್ ಹೋಗ್ಬಿಡಿ. ನಿಮ್ಗೆ ಆಗ್ತಾ ಇಲ್ಲ ಅನ್ಸ್ದಾಗ ನೀವು ವಾಪಸ್ ಬಂದ್ಬಿಡ್ಬೋದು. ಆ ರೀತಿ ನಿಮ್ಗೆ ಎಷ್ಟು ಸಲ, ಒಂದ್ ಒಂದ್ ನಾಲ್ಕೈದು ಸಲ ನೀವು ಟ್ರೈ ಮಾಡ್ಬೋದು. ಈ ರೀತಿ ಮಾಡಿದ್ರೆ ನಿಮ್ಮ ಆ, ಈ ಬಾಯಿ ಒಳಗಡೆ ಇರೋ ಗಾಳಿ ಏನು ಮೂಗಿಂದನೂ ಹೊರಗಡೆ ಬರೋದಕ್ಕೆ ಆಗ್ತಾ ಇರಲ್ಲ, ಬಾಯಿಯಿಂದನೂ ಹೊರಗಡೆ ಬರೋದಕ್ಕೆ ಆಗ್ತಾ ಇರಲ್ಲ. ಅವಾಗ ಅದೇನಾಗುತ್ತೆ, ಕಿವಿಯಿಂದ ಹೊರಗಡೆ ಬರೋದಕ್ಕೆ ಟ್ರೈ ಮಾಡುತ್ತೆ. ಆಕ್ಚುಲಿ ನಾವು ಒಂದು ಕ್ಲೋಸ್ ಮಾಡಿದಾಗ ಕಿವಿಯಿಂದ ಆ ಗಾಳಿ ಹೊರಗಡೆ ಬರ್ಬೇಕು. ಕೆಲವ್ರಿಗೆ ಬರುತ್ತೆ, ಕೆಲವ್ರಿಗೆ ಬರಲ್ಲ. ಯಾರಿಗ್ ಬರಲ್ಲ ಅವ್ರಿಗೆ ಇನ್ನು ಕಿವಿ ಬ್ಲಾಕ್ ಆಗಿದೆ ಅಂತ ಅರ್ಥ. ಅಂತವ್ರು ರೆಗ್ಯುಲರ್ ಆಗಿ ಟ್ರೈ ಮಾಡ್ತಾ ಇದ್ರೆ ಒಂದಲ್ಲ ಒಂದು ದಿನ ನಿಮ್ಮ ಕಿವಿಯಿಂದನೂ ಗಾಳಿ ಹೊರಗಡೆ ಬರುತ್ತೆ. ಇದನ್ನ ನೀವು ಟ್ರೈ ಮಾಡ್ಬೇಕು, ಪ್ರತಿಯೊಬ್ರು ಇದನ್ನ ಟ್ರೈ ಮಾಡ್ಬೋದು. ತುಂಬಾ ಜನಕ್ಕೆ ಈ ರೀತಿ ಕ್ಲೋಸ್ ಮಾಡಿ ಇಟ್ಕೊಂಡಾಗ ಕಿವಿಯಿಂದ ಗಾಳಿ ಬರಲ್ಲ, ಯಾಕೆಂದ್ರೆ ಕಿವಿಯಲ್ಲಿ ಬ್ಲಾಕ್ ಆಗ್ಬಿಟ್ಟಿರುತ್ತೆ, ಅವ್ರಿಗೆ ಕಟ್ಕೊಂಡ್ಬಿಟ್ಟಿರುತ್ತೆ. ಅದು ಕ್ಲಿಯರ್ ಆದ್ರೇನೆ, ಹಾಗೆಲ್ಲ ಕಟ್ಕೊಂಡಿದ್ರೆ ನಮ್ಮ ಕಿವಿಗೆ ತೊಂದರೆಗಳು ಜಾಸ್ತಿ ಆಗತ್ತೆ. ವಯಸ್ಸಾಗ್ತಾ ಆಗ್ತಾ ಕಿವಿ ಕೇಳಿಸ್ದೇ ಇರುವಂತ ಸಮಸ್ಯೆಗಳೆಲ್ಲ ಶುರುವಾಗ್ಬಿಡತ್ತೆ. ಕಿವಿಯನ್ನ ಫುಲ್ಲು ಕ್ಲಿಯರ್ ಆಗಿ ಇಟ್ಕೊಂಡ್ರೆ ವಯಸ್ಸಾದ್ರೂ ಕಿವಿ ಚೆನ್ನಾಗಿ ಕೇಳುತ್ತೆ. ಅದಕ್ಕೆ ಈ ಎಕ್ಸಸೈಸು ತುಂಬಾನೇ ಪ್ರಯೋಜನ ಪ್ರಯೋಜನ ಆಗತ್ತೆ ಅಂತಾನೆ ಹೇಳ್ಬೋದು. ನಾನು ಈಗ ಹೇಗ್ ಮಾಡೋದು ಅಂತ ತಿಳಿಸ್ತೀನಿ, ಒಂದ್ಸಲ ನೋಡ್ಕೊಳ್ಳಿ. ನೋಡಿ, ಬಾಯಿಗೆ ಗಾಳಿಯನ್ನ ಫುಲ್ಲು ತುಂಬಿಸ್ಕೊಳ್ತೀನಿ ಈ ರೀತಿ. ಎಷ್ಟೊತ್ತಾಗುತ್ತೋ, ಒಂದ್ ನಿಮಿಷ ಆಗತ್ತಾ? ಓಕೆ. ಎರಡ್ ನಿಮಿಷ ಆಗತ್ತಾ? ಓಕೆ, ಟ್ರೈ ಮಾಡಿ. ಹಂಗೆ ಟ್ರೈ ಮಾಡ್ತಾ ಇರಿ. ಕಿವಿಯಲ್ಲಿ ಗಾಳಿ ಬರ್ಬೇಕು. ಇದನ್ನ ನೀವು ಪ್ರತಿನಿತ್ಯ ಮಾಡ್ಬೋದು. ಒಂದು ಫೈವ್ ಟೈಮ್ಸ್ ಮಾಡಿ ಸಾಕು. ಒಂದಲ್ಲ ಒಂದಿನ ನಿಮ್ಮ ಕಿವಿ ಕಟ್ಕೊಂಡಿರೋದೆಲ್ಲ ಕ್ಲಿಯರ್ ಆಗ್ಬಿಡತ್ತೆ ಸ್ನೇಹಿತರೆ. ಈ ಒಂದು ಎಕ್ಸಸೈಸ್ನ ನೀವು ಫೈವ್ ಟೈಮ್ಸ್ ಮಾಡ್ಬೇಕು. ನಂತರ ಈಗ ನಾಲ್ಕನೇ ಎಕ್ಸಸೈಸು, ಕೊನೆ ಎಕ್ಸಸೈಸು. ಇದು ತುಂಬಾನೇ ಸಿಂಪಲ್ ಆಗಿದೆ. ನೋಡಿ, ನಿಮ್ಮ ಈ ಹಿಂದೆ ಈ ಭಾಗವನ್ನ ನೋಡಿ ಈ ರೀತಿ ಮಸಾಜ್ ಮಾಡ್ಕೋಬೇಕು. ನೋಡಿ ಈ ರೀತಿ ಈ ರೀತಿ ನೀವು ಒಂದು ಟೆನ್ ಟೈಮ್ಸ್ ಕೌಂಟ್ ಮಾಡಿಕೊಂಡು ಈ ರೀತಿ ನೀವು ಮಸಾಜ್ ಮಾಡ್ಕೊಳ್ಳಿ. ಇದನ್ನ ನೀವು ದಿನಕ್ಕೆ ಎರಡು ಸಲ ಮಾಡಬಹುದು. ಈ ರೀತಿ ನೀವು ಮಾಡ್ತಾ ಇದ್ರೆ ನಿಮ್ಮ ಕಿವಿಯ ತೊಂದರೆಗಳು ನಿವಾರಣೆ ಆಗುತ್ತೆ. ಕಿವಿ ಫುಲ್ಲು ಕಟ್ಕೊಂಡಂಗಾಗಿದ್ರೆ ಅದೆಲ್ಲ ಕ್ಲಿಯರ್ ಆಗ್ತಾ ಬರುತ್ತೆ. ಟ್ರೈ ಮಾಡಿ, ಮೊದಲನೇ ಸಲ ಟ್ರೈ ಮಾಡಿದಾಗಲೇ ನಿಮಗೆ ರಿಲೀಫ್ ಅನ್ಸುತ್ತೆ. ಮಾಡಿ. ಕಿವಿಗೆ ಸಂಬಂಧಪಟ್ಟ ಇನ್ನು ಎಷ್ಟೋ ವಿಡಿಯೋಸ್ಗಳನ್ನ ನಾನು ಶೇರ್ ಮಾಡಬೇಕು ಅನ್ಕೊಂಡಿದ್ದೀನಿ, ಮುಂದಿನ ದಿನಗಳಲ್ಲಿ ಶೇರ್ ಮಾಡ್ತೀನಿ. ಮುಂಚೆ ಕೂಡ ಯೋಗಾಸನದ ವಿಡಿಯೋಗಳನ್ನ ಕೂಡ ಹಾಕಿದ್ದೀನಿ. ಅಂದ್ರೆ ಕಿವಿಗೆ ಸಂಬಂಧಪಟ್ಟ ಯೋಗಾಸನವನ್ನ, ಎಕ್ಸಸೈಸ್, ಯೋಗ, ಆ ರೀತಿಯ ವಿಡಿಯೋಗಳನ್ನ ಕೂಡ ಆಲ್ರೆಡಿ ಶೇರ್ ಮಾಡಿದ್ದೀನಿ. ನೀವು ಫ್ರೀ ಇದ್ದಾಗ ನನ್ನ ಚಾನಲ್ ಅಲ್ಲಿ ನೋಡ್ಬೋದು. ಸ್ನೇಹಿತರೆ, ವಿಡಿಯೋ ಇಷ್ಟ ಆಯ್ತಲ್ವಾ? ಹಾಗಿದ್ರೆ ಲೈಕ್ ಮಾಡಿ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಫ್ರೀ ಇದ್ರೆ ನನ್ನ ಚಾನಲ್ ಅಲ್ಲಿ ಸಾಕಷ್ಟು ವಿಡಿಯೋಸ್ಗಳಿದೆ, ನೋಡ್ಬೋದು ಸ್ನೇಹಿತರೆ. ಮತ್ತೆ ಭೇಟಿ ಆಗೋಣ. Thank you.